ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಏನು ಸಂಭ್ರಮ ಅಂತೀರಿ, ಏನು ಖುಷಿ ಅಂತೀರಿ, ಏನು ಉತ್ಸಾಹದ ಚಿಲುಮೆ ವಿಪಕ್ಷಗಳಿಗೆ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಆನಂದ ತುಂದಿಲರಾಗಿದ್ದಾರೆ ವಿಪಕ್ಷದವರು, ವಿಶೇಷವಾಗಿ Congress ಸಿನವರು. ಏಕೆಂದರೆ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಕ್ತಿ ಏನು, ಅದು ಯಾವ ರೀತಿ ಸಂಘಟನೆ ಮಾಡಬಲ್ಲದು, ಯಾವ ರೀತಿ ಇಡೀ ವ್ಯವಸ್ಥೆಯನ್ನು ಬದಲಿಸಬಲ್ಲದು ಅಂತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಪುಣೆಯಲ್ಲಿ, ಮಹಾರಾಷ್ಟ್ರದ ಪುಣೆಯಲ್ಲಿ ಪರಮ ಪೂಜ್ಯ ಮೋಹನ್ ಭಾಗವತ್ಜಿ, ಆರ್ ಎಸ್ ಎಸ್ ಪ್ರಮುಖ, ಒಂದು ಮಾತನ್ನು ಹೇಳ್ತಾರೆ. ಆ ಮಾತನ್ನು ಕೇಳಿದ ಮೇಲೆ ಇವರ ಸಂತೋಷ ನೂರು ಮಡಿಯಾಗಿದೆ. ಏನಂತ ಹೇಳಿದರು ಅವರು? ಹೇಳ್ತಾರೆ, ಮನುಷ್ಯ ತನಗೆ ತಾನೇ ದೇವರು ಅಂತ ಪರಿಭಾವಿಸಬಾರದು. ಮನುಷ್ಯನನ್ನ ದೇವರನ್ನಾಗಿ ಮಾಡೋದು ಜನ, ಜನ ತೀರ್ಮಾನ ಮಾಡಬೇಕು ಈತ ದೇವರ ಮನುಷ್ಯನ ಅಂತ ಒಂದು ಮಾತನ್ನು ಹೇಳ್ತಾರೆ. ಅವ್ರು ಹೇಳಿದ್ದು ಅಲ್ಲಿಯ ಕ್ಯಾಡರ್ಗೆ, ಅಲ್ಲಿರುವಂಥ ಕಾರ್ಯಕರ್ತರು. ಅವರು ಯಾವತ್ತೂ ಸಾರ್ವಜನಿಕವಾಗಿ ಭಾಷಣದಲ್ಲಿ ಮಾತುಗಳನ್ನ, ಇಂಥವು ಸ್ಟೇಟ್ಮೆಂಟ್ಗಳನ್ನು ಹೇಳೋದಿಲ್ಲ. ಅವರು ತನ್ನ ಕಾರ್ಯಕರ್ತರನ್ನು ಉದ್ದೇಶಿಸಿ ಹೇಳಿದಂಥ ಮಾತು, ಒಬ್ಬ ವ್ಯಕ್ತಿ ಸೇವಾ ತತ್ಪರನಾದ ಸಂದರ್ಭದಲ್ಲಿ ಆತ ತನಗೆ ತಾನೇ ದೊಡ್ಡವನು ಅಂತ ಅನ್ಕೋಬಾರ್ದು ಅಂತ. ಏನಾಗತ್ತೆ, ಒಬ್ಬ ಮನುಷ್ಯ ಸಮಾಜಮುಖಿ ಆದ ತಕ್ಷಣ ಜನ ಜನರಿಂದ ಸಿಗುವಂಥ ಅನುರಾಗ ಇದೆ, ಜನರಿಂದ ಸಿಗುವಂಥ ಸ್ಪಂದನೆ ಇದೆಯಲ್ಲ, ಜನರಿಂದ ಸಿಗುವಂಥ ಅಂತಃಕರಣ, ಜನರಿಂದ ಸಿಗುವಂಥ ಪ್ರೋತ್ಸಾಹದಿಂದಾಗಿ ಮನುಷ್ಯ ಲೀಡರ್ಶಿಪ್ಪನ್ನು ಬೆಳೆಸ್ಕೊತಾನೆ. ಲೀಡರ್ಶಿಪ್ ಆದ ಕೂಡಲೇ ನನಗೆ ನಾನೇ ದೇವರು ಅಂತ ಅನ್ಕೊಂಡ್ಬಿಡ್ತಾನೆ ಅಂತ ಅವ್ರು ಹೇಳೋದು. ಅಂಥದ್ರ ಅರ್ಥ ಅಂತ ನಾನು ಪರಿಭಾವಿಸಿದ್ದು ತಾತ್ಪರ್ಯ. ಅವ್ರು ಹೇಳಿದ್ದು ಕಾರ್ಯಕರ್ತರಿಗೆ. ಅದು ಮಾರನೇ ದಿವಸ ಎಲ್ಲ ಮೀಡಿಯಾಗಳಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಗತ್ತೆ. ಬಿಂಬಿತ ಆದ ತಕ್ಷಣ ಅದನ್ನು ಪರಿಭಾವಿಸಲಾಗತ್ತೆ. ಇವರು ಪರೋಕ್ಷವಾಗಿ ಈ ಮಾತನ್ನು ನರೇಂದ್ರ ಮೋದಿ ಅವರಿಗೆ ಹೇಳಿದ್ದಾರೆ. ನಿಮಗೆ ನೀವೇ ದೇವರು ಅಂತ ಅನ್ಕೋಬೇಡ್ರಿ, ನಿಮ್ಮನ್ನು ದೇವರು ಅಂತ ಮಾಡೋದಾದರೆ ಅದನ್ನು ಜನ ಮಾಡ್ತಾರೆ. ಇದೇ ಅರ್ಥದ ಇನ್ನೊಂದು ಮಾತನ್ನು ಇವರು ಜುಲೈ ಹತ್ತೊಂಬತ್ತಕ್ಕೆ ಹೇಳಿದರು. ಜುಲೈ ಹತ್ತೊಂಬತ್ತಕ್ಕೆ ಹೇಳಿದಂಥ ಸಂದರ್ಭದಲ್ಲಿ ಅವಾಗೇನಾಗಿತ್ತು, ಅದೇ ತಾನೇ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಿತ್ತು. ಫಲಿತಾಂಶ ಬಂದ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಬಾರಿ ತಟಸ್ಥ ಆಗಿತ್ತು, ಹೀಗಾಗಿ ಬಿ ಜೆ ಪಿಗೆ ಭಾಳ ಹಿನ್ನಡೆ ಆಯಿತು ಅನ್ನುವಂಥ ದೊಡ್ಡದ ಮಟ್ಟದಲ್ಲಿ ಸುದ್ದಿ ಆಗಿತ್ತು. ಅದಾದ ಮೇಲೆ ಈ ಮಾತನ್ನು ಮೋಹನ್ ಭಾಗವತ್ಜಿಯವರು ಹೇಳಿದರು. ಹೀಗೆ ಹೇಳಿದ್ದರಿಂದಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಆರ್ ಎಸ್ ಎಸ್ ಮಧ್ಯೆ ಭಾಳ ದೊಡ್ಡ ಮಟ್ಟದ ಕಂದರ ಏರ್ಪಟ್ಟಿದೆ, ಬಿರುಕು ಉಂಟಾಗಿದೆ. ನರೇಂದ್ರ ಮೋದಿನ ಕಂಡ್ರೆ ಆಗ್ತಾ ಇಲ್ಲ ನಾಗ್ಪುರಕ್ಕೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ, ಅದಕ್ಕಾಗಿ ಈ ರೀತಿ ಪದೇ ಪದೇ ಹೇಳ್ತಾ ಇದ್ದಾರೆ.
ಒಂದು ಆಸೆ ಇದೆ ವಿಪಕ್ಷದವ್ರಿಗೆ, ವಿಶೇಷವಾಗಿ Congress ನವ್ರಿಗೆ, ಏನಂತ, ಹೆಂಗಾದರೂ ಮಾಡಿ B J P R S S ಇಬ್ಬಾಗ ಆಗ್ಬಿಟ್ಟು ಬೇರೆ ಬೇರೆ ಆಗಿಬಿಡ್ಬೇಕು. ಆರ್ ಎಸ್ ಎಸ್ನವರು ಯಾವ ಕಾರಣಕ್ಕೂ ಬಿ ಜೆ ಪಿ ಪರವಾಗಿ ಕೆಲಸ ಮಾಡಬಾರ್ದು. ಹಾಗಾದರೆ ನಾವು ಗೆಲುವನ್ನು ಸಾಧಿಸ್ಬೋದು, ಇಲ್ಲದೆ ಹೋದರೆ ನಮ್ಮದು ಕಷ್ಟ. ಆರ್ ಎಸ್ ಎಸ್ನ ಶಕ್ತಿ ಏನು ಅಂತ ಇಂದಿರಾ ಗಾಂಧಿ ಕಾಲದಿಂದ ಇಲ್ಲಿವರೆಗೂ Congress ನವ್ರು ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿಯೇ ಪದೇ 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 ಬಿ ಜೆ ಪಿಗಿಂತ ಹೆಚ್ಚಾಗಿ ಆರ್ ಎಸ್ ಎಸ್ ಅನ್ನು ಟಾರ್ಗೆಟ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ರಾಹುಲ್ ಗಾಂಧಿ. ಈ ಬಾರಿ ಇದರ ಕುರಿತಾಗಿ ತಾತ್ಪರ್ಯವನ್ನು ಹೇಳ್ತಾ ಇರೋದು, ಇದರ ಭಾವಾರ್ಥವನ್ನು ಹೇಳ್ತಾ ಇರೋರು, ಇದರ ಭಾಷಾನುವಾದ ಮಾಡ್ತಾ ಇರೋರು ಯಾರು? JairamRamesh, Congress ನ ಪ್ರಧಾನ ಕಾರ್ಯಕರ್ತ ಮತ್ತು ಪ್ರಧಾನ ಕಾರ್ಯದರ್ಶಿ ಮತ್ತು ದಮನಕ, ರಾಜ ರಾಹುಲ್ ಗಾಂಧಿಯವರ ದಮನಕ. ಅವರು ಇದರ ಬಗ್ಗೆ ಟ್ವೀಟ್ ಮಾಡ್ತಾರೆ, ನೋಡಿ NarendraModi ಅವರಿಗೆ ಈ ರೀತಿ ಟಾರ್ಗೆಟ್ ಮಾಡಿದ್ದಾರೆ ಮೋಹನ್ ಭಾಗವತ್. ನೋಡ್ರಿ, ಅವ್ರ ಕುಟುಂಬದ ವಿಚಾರ ಅದು. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ತಾಯಿ ಮಗ ಇದ್ದಂಗೆ. ತಾಯಿ ಮ ಮಗನಿಗೆ ಬೈಯೋದಾದರೆ ಬೈತಾಳೆ, ನಿಮಗೇನ್ರಿ ಸಂಬಂಧ, ನೀವು ಪಕ್ಕದ ಮನೆಯವರು, ಅವ್ರ ಮನೇಲಿ ಏನು ಜಗಳ ಆಗ್ತದೆ ಅಂತ ಕೇಳಿಕೊಂಡು ನೀವು ಉದ್ಧಾರ ಆಗ್ಬೇಕು ಅಂತ ಯಾಕೆ ಬಯಸ್ತೀರಿ? ಮೊದಲನೇದಾಗಿ ಒಂದು ವೇಳೆ ಮೋಹನ್ ಭಾಗವತ್ಜಿ ಮೋದಿ ಅವ್ರಿಗೆ ಟಾರ್ಗೆಟ್ ಮಾಡಿ ಹೇಳೋದಾಗಿದ್ರೆ ನೇರವಾಗಿ ನಾಗ್ಪುರಕ್ಕೆ ಬಂದು ಕರೆಸ್ಕೊಂಡು ಹೇಳ್ತಾರೆ, ಇಲ್ಲೋ ಅಲ್ಲಿ ಲಖನೌನಲ್ಲಿ ಭೇಟಿ ಆಗ್ತಾರೆ, ಬೇರೆ ಯಾವುದೋ ಒಂದು ಜಾಗದಲ್ಲಿ ಒಂದು ಸಭೆಯನ್ನು ಕರೀತಾರೆ, ಸಭೆಯಲ್ಲಿ ಅದರ ಬದರ ಕೂತ್ಕೊಂಡು ಮಾತಾಡ್ತಾರೆ. ನಿಮ್ಮ ನಿಲುವು ಸರಿಯಿಲ್ಲ, ನೀವು ಈ ರೀತಿ ಮಾತಾಡಬಾರ್ದಾಗಿತ್ತು, ಈ ರೀತಿ ಮಾತಾಡಿದರೆ ಭಾಳ ತೊಂದರೆ ಆಗುತ್ತೆ, ಸಮಾಜ, ಹಿಂದೂ ಸಮಾಜ ಭಾಳ ಹಿನ್ನಡೆಯನ್ನು ಅನುಭವಿಸುತ್ತೆ, ರಾಷ್ಟ್ರವಾದಕ್ಕೆ ಭಂಗ ಆಗತ್ತೆ ಅಂತ ಹೇಳ್ತಾರೆ ಎದುರು ಕೂತ್ಕೊಂಡು. ಇಂಡೈರೆಕ್ಟಾಗಿ ಹೇಳೋದು, ರಾಜಕಾರಣ ಮಾಡೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿಲ್ಲ. ರಾಜಕಾರಣ ಎನ್ನುವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದೇ ಒಂದು ಒಂದು ಚೂರು ಅಂಗ ಅಷ್ಟೇ. ಅದು political stage B J P ಅಂತ ಇದೆಯಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎನ್ನುವಂಥ ಬೃಹತ್ ಆಲದ ಮರದ ಒಂದು ಬೀಳಲು ಅಷ್ಟೇ ಅದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರಾಜಕೀಯ ಪಕ್ಷ ಅಲ್ವೇ ಅಲ್ಲ, ಅವ್ರ ಉದ್ದೇಶವೂ ಅದಾಗಿಲ್ಲ. ಅಷ್ಟೇ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯಾವುದೇ ಪದಾಧಿಕಾರಿ ರಾಜಕೀಯಕ್ಕೆ ಹೋಗುವಂಥ ಹುಮ್ಮಸ್ಸನ್ನು ಹೊಂದಿರೋದಿಲ್ಲ ಅಥವಾ ತನ್ನನ್ನು ಆ ರೀತಿ ಗುರುತಿಸ್ಕೋಬೇಕು ಅಂತ ಇಷ್ಟಪಡೋದಿಲ್ಲ. ಆತ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಾಷ್ಟ್ರವಾದಿಯಾಗಿರ್ತಾನೆ, ಹಿಂದೂ ಧರ್ಮದ ಬಗ್ಗೆ ಇನ್ನಿಲ್ಲದ ಹಾಗೆ ಅಂತಃಕರಣವನ್ನು ಹೊಂದಿರ್ತಾನೆ. ಆತ ರಾಜಕಾರಣ ಮಾಡಿದ್ರೆ ಬಿ ಜೆ ಪಿಗೆ ಬರ್ತಾನೆ. ಒಂದು ವೇಳೆ ಬಿ ಜೆ ಪಿಯಲ್ಲಿ ರಾಜಕಾರಣ ಯಾರಾದರೂ ಆರ್ ಎಸ್ ಎಸ್ ಅಲ್ಲಿ ಮಾಡಬೇಕು ಅಂದ್ರೆ ಅವ್ರು ಕಳಿಸ್ತದೆ ಆರ್ ಎಸ್ ಎಸ್, ಹೋಗು ನೀನು ಮಾಡಬಾ, ನಮ್ಮ ರೆಪ್ರೆಸೆಂಟೇಷನಲ್ಲಿ ಅಂತ ಕಳಿಸ್ಕೊಡತ್ತೆ. NarendraModi ಕೂಡ ಅದೇ ರೀತಿ ಬಂದವರಲ್ವಾ? ಆದ್ದರಿಂದ ಈ ರೀತಿ ಪುಣೆಯಲ್ಲಿ ಸಂಘದ ಸ್ವಯಂ ಸೇವಕರ ಎದುರಿಗೆ ಹೇಳೋ ಮೂಲಕ NarendraModiಗೆ ಅಲ್ಲಿ ಕೇಳಿಸ್ಲಿ ಅಂತ ಹೇಳೋದು, ಈ ರೀತಿ ಬಾಲಿಶವಾದಂಥ ಹೇಳಿಕೆಗಳನ್ನು ಯಾವತ್ತೂ ಮೋಹನ್ ಭಾಗವತ್ ಆಗಲಿ ಅಥವಾ ಪರಮ ಪೂಜ್ಯ ದತ್ತಾತ್ರೇಯ ಹೊಸಬಾಳೆಜಿ ಆಗಲಿ ಅವರೆಲ್ಲ ಕೊಡಲ್ಲ, ದತ್ತಾಜಿ ಆಗಲಿ ಕೊಡಲ್ಲ. ಅವ್ರು ಅವರೇನಿದ್ರು ನೇರವಾಗಿ ಅವರಿಗೆ ನೇರವಾಗಿ ಕರೆ ಮಾಡುವಷ್ಟು ವೈಯಕ್ತಿಕವಾದಂಥ ಸಂಬಂಧ ಇರುತ್ತೆ ನರೇಂದ್ರ ಮೋದಿ ಜೊತೆ, ಅಮಿತ್ ಶಾ ಜೊತೆ. ನೇರವಾಗಿ ದತ್ತಾಜಿ ಆಗಲಿ ಅಥವಾ ಮೋಹನ್ ಭಾಗವತ್ಜಿ ಆಗಲಿ ಕರೆ ಮಾಡಿ ಮಾತಾಡ್ತಾರೆ, ಏನು ವಿಷಯ ಏನು ಅಂತ ಕೇಳ್ತಾರೆ. ಅವರೇನು ಯಾವುದೋ ಪಿ ಎ ಮೂಲಕ ಮಾತಾಡಿಸೋದು, ಇನ್ನೊಬ್ಬರ ಮೂಲಕ ಸಭೆಯನ್ನು ಕರೆಯೋದು ಅದು ಮಾಡ್ಬೇಕಾಗಿಲ್ಲ. ಆದರೆ Congress ಇನವರಿಗೆ, ವಿಪಕ್ಷದವರಿಗೆ ಇಂಥದ್ದೊಂದು ಹೇಳಿಕೆ ಬಂದ ತಕ್ಷಣ ಒಂದು ಪುಟು ಸಿಕ್ಕಂಗಾಗತ್ತೆ, ಒಂದು ಉಮೇದು ಉಂಟಾಗತ್ತೆ. ಓಹೋ ಸರಿಯಾಗೋಯ್ತು, ಈಗ ಈಗ ಬಿ ಜೆ ಪಿ ಅನಾಥ ಆಗಿಬಿಡ್ತು, ಇದನ್ನು ಕೇಳೋರ್ ಗತಿ ಇಲ್ಲ, ಇದಕ್ಕೆ ಸರಿಯಾಗಿ ನಾವೀಗ ಪಾಠ ಕಲಿಸಬಹುದು ಅಂತ ಇವರೇ ಲೆಕ್ಕಾಚಾರ ಹಾಕ್ಕೊಂಡು ಹಗಲುಗನಸು ಕಾಣಲಿಕ್ಕೆ ಶುರು ಮಾಡ್ತಾರೆ. ಯಾವ ಕಾರಣಕ್ಕೂ ಆ ರೀತಿಯಾದಂಥ ಆಲೋಚನೆಯಿಂದ ಮಾಡಿದಂಥ ಹೇಳಿಕೆ ಇದಾಗಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಇಷ್ಟೆಲ್ಲ ಆದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಇದ್ರ ಕುರಿತು ಒಂದೇ ಒಂದು ಹೇಳಿಕೆಯನ್ನು ಕೊಡೋದಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೂಡ ಇದ್ರ ಕುರಿತಾದಂಥ ಒಂದು ಸ್ಪಷ್ಟೀಕರಣವನ್ನು ಕೊಡೋದಿಲ್ಲ. ಆದರೆ Congress ಇನವರು ಅವರು ಏನು ಮಾತಾಡ್ಕೋತಾರೆ ಅನ್ನೋದ್ರ ಬಗ್ಗೆ ಭಾಳ ದೊಡ್ಡ ಮಟ್ಟದಲ್ಲಿ ವದಂತಿಯನ್ನು ಹಬ್ಬಿಸುವ ಕೆಲಸ ಮಾಡ್ತಾರೆ. ಭಾರತ ದೊಡ್ಡದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಗತ್ತಿನಲ್ಲಿಯೇ ದೊಡ್ಡದಾದಂಥ ಆರ್ಗನೈಸೇಷನ್ನು, ಅದರ ಶಿಶುವಾದಂಥ ಭಾರತೀಯ ಜನತಾ ಪಾರ್ಟಿ. ಇವತ್ತಿಗೂ ಯಾವುದೇ ಲೋಪ ಯಾವುದೇ ಚ್ಯುತಿ ಇದ್ದರೂ ಕೂಡ ರಾಷ್ಟ್ರಧರ್ಮದ ಬಗ್ಗೆ ಯಾವತ್ತೂ ಎರಡು ಮಾತು ಆಡಲಾರದಂಥ, ಅದರ ಬಗ್ಗೆ ಯಾವತ್ತೂ ನಾವು ತಕರಾರು ಮಾಡಲಿಕ್ಕಾಗಲ್ಲ ರಾಷ್ಟ್ರಧರ್ಮದ ಬಗ್ಗೆ ಬಿ ಜೆ ಪಿ ಹತ್ರ. ಅವರ ತಪ್ಪುಗಳು ಬೇರೆ, ಪಕ್ಷದಲ್ಲಿ ಆಗುವಂಥ ತಪ್ಪುಗಳು, ಕಾರ್ಯಕರ್ತರಿಂದ ಆಗುವ ತಪ್ಪುಗಳು, ಪದಾಧಿಕಾರಿಗಳಿಂದ ಆಗುವ ತಪ್ಪುಗಳು, ಆಡಳಿತದಲ್ಲಿರುವಂಥ ತಪ್ಪುಗಳು, ಅದನ್ನು ನಾವು ಪ್ರಶ್ನೆ ಮಾಡಲೇಬೇಕು, ಮಾಡೇ ಮಾಡಬೇಕು, ಯಾಕೆ ಜನರಿಂದ ಆಯ್ಕೆಯಾಗಿರೋದು. ಆದರೆ ರಾಷ್ಟ್ರದ ಕುರಿತಾದಂಥ ಅವರ ಬದ್ಧತೆ ಮತ್ತು ಹಿಂದೂ ಸಮಾಜದ ಬಗ್ಗೆ ಅವ್ರಿಗಿರುವಂಥ ಒಲವು, ಇವೆರಡನ್ನು ನಾವು ಯಾವತ್ತೂ ಪ್ರಶ್ನೆ ಮಾಡಲಿಕ್ಕಾಗಲ್ಲ. JairamRamesh ಅಂತವರು ಬೆಳಗ್ಗೆಯಿಂದ ರಾತ್ರಿವರೆಗೂ ಟ್ವೀಟ್ ಮಾಡೋದೇ ಅವರ ವೃತ್ತಿ, ಬೇರೆ ಏನೂ ಇಲ್ಲ. ಈಗ ಅವರಿಗೆ ತೊಂಬತ್ತೆಂಟು ಸೀಟ್ ಇದ್ದಾವೆ, ತೊಂಬತ್ತೊಂಬತ್ತು ಅಂತಿತ್ತು. ನಾಂದೇಡ್ನ ಒಬ್ಬ ಲೋಕಸಭಾ ಸದಸ್ಯ ತೀರ್ಕೊಂಡ್ರಿಂದ ತೊಂಬತ್ತೆಂಟಾಗಿದೆ. ಆ ಸಹ ಅಷ್ಟೇ ಸ್ಥಾನ ಇಟ್ಕೊಂಡು ಅವ್ರು ರಾಜಕಾರಣ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಬೆಳಗ್ಗೆ ಎದ್ರವರು ಏಕ್ತಿಹಾಯಿ ಸರ್ಕಾರ ಅಂತ ಹೇಳ್ಬೇಕು, ಅಂದರೆ ಒನ್ ಥರ್ಡ್ ಗೌರ್ಮೆಂಟು, ಎಲ್ಲರೂ ನಾನ್ ಬಯಾಲಜಿಕಲ್ ಪ್ರೈಮ್ ಮಿನಿಸ್ಟರ್ ಅಂತ ಟ್ವೀಟ್ ಮಾಡ್ತಾ ಕೂತಿರಬೇಕು. ಅದು ಐದು ವರ್ಷ ಅವರಿಗೆ ನಿರಂತರವಾಗಿ ಮಾಡಲಿಕ್ಕೆ ದೇವ್ರು ಕೊಟ್ಟಿರುವಂಥ ಶಾಪ. ಆದ್ದರಿಂದ ಅವರೆಲ್ಲರೂ ಅದೇ ಮಾಡ್ತಿರ್ತಾರೆ. ನಾವು ರಾಷ್ಟ್ರದ ಬಗ್ಗೆ ಆಲೋಚನೆ ಮಾಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.